Hi everyone, welcome to Knowledge Prapancha. In this video, quiz general knowledge questions with answers. ಅತ್ಯಂತ ಲಾಭದಾಯಕ ಬೆಳೆ ಯಾವುದು? ಆಪ್ಷನ್ ಎ ಮಾವು, ಆಪ್ಷನ್ ಬಿ ಹೊಗೆಸೊಪ್ಪು, ಆಪ್ಷನ್ ಸಿ ಭತ್ತ, ಆಪ್ಷನ್ ಡಿ ರಾಗಿ. ಕರೆಕ್ಟ್ ಆನ್ಸರ್ is ಹೊಗೆಸೊಪ್ಪು. ಅತಿ ಹೆಚ್ಚು ವರ್ಷಗಳ ಕಾಲ ಬದುಕುವ ಪಕ್ಷಿ ಯಾವುದು? ಆಪ್ಷನ್ ಎ ನವಿಲು, ಆಪ್ಷನ್ ಬಿ ಪಾರಿವಾಳ, ಆಪ್ಷನ್ ಸಿ ಗಿಳಿ, ಆಪ್ಷನ್ ಡಿ ಕೊಕ್ಕರೆ. ಕರೆಕ್ಟ್ ಆನ್ಸರ್ is ಗಿಳಿ. ನವಿಲು ಒಂದು ಸಲಕ್ಕೆ ಎಷ್ಟು ಮೊಟ್ಟೆಗಳನ್ನು ಇಡುತ್ತದೆ? ಆಪ್ಷನ್ ಎ 4ರಿಂದ 8, ಆಪ್ಷನ್ ಬಿ 8ರಿಂದ 12, ಆಪ್ಷನ್ ಸಿ 5ರಿಂದ 16, ಆಪ್ಷನ್ ಡಿ 10ರಿಂದ 12. ಕರೆಕ್ಟ್ ಆನ್ಸರ್ is 4ರಿಂದ 8. ಅತ್ಯಂತ ವಿಷಭರಿತ ಕೀಟ ಯಾವುದು? ಆಪ್ಷನ್ ಎ ಜಿರಳೆ, ಆಪ್ಷನ್ ಬಿ ಹಲ್ಲಿ, ಆಪ್ಷನ್ ಸಿ ಸೊಳ್ಳೆ, ಆಪ್ಷನ್ ಡಿ ನೊಣ. ಕರೆಕ್ಟ್ ಆನ್ಸರ್ is ಹಲ್ಲಿ. ನೀರಿನಲ್ಲಿ ತೇಲುವ, ಭೂಮಿಯ ಮೇಲೆ ಚಲಿಸುವ, ಗಾಳಿಯಲ್ಲಿ ಹಾರಾಡುವ ಮೀನು ಯಾವುದು? ಆಪ್ಷನ್ ಎ ನಕ್ಷತ್ರ ಮೀನು, ಆಪ್ಷನ್ ಬಿ ಬಂಗಡೆ ಮೀನು, ಆಪ್ಷನ್ ಸಿ ಗರ್ನಾಯಿ ಮೀನು, ಆಪ್ಷನ್ ಡಿ ಬೂತಾಯಿ ಮೀನು. ಕರೆಕ್ಟ್ ಆನ್ಸರ್ is ಗರ್ನಾಯಿ ಮೀನು. ಕೋಟಿ ಕೋಟಿ ವರುಷಗಳ ಹಿಂದೆ ಇದ್ದ ಮರ ಗಿಡಗಳು ನಮಗೆ ಯಾವ ರೀತಿಯಲ್ಲಿ ಸಿಗುತ್ತವೆ? ಆಪ್ಷನ್ ಎ ಪಳೆಯುಳಿಕೆ, ಆಪ್ಷನ್ ಬಿ ಇದ್ದಿಲುಗಳು, ಆಪ್ಷನ್ ಸಿ ಮಣ್ಣು, ಆಪ್ಷನ್ ಡಿ ಕಲ್ಲು. ಕರೆಕ್ಟ್ ಆನ್ಸರ್ is ಇದ್ದಿಲುಗಳು. ಹಣ್ಣುಗಳ ರಾಜ ಎಂದು ಯಾವ ಹಣ್ಣನ್ನು ಕರೆಯುತ್ತಾರೆ? ಆಪ್ಷನ್ ಎ ಹಲಸು, ಆಪ್ಷನ್ ಬಿ ಮಾವು, ಆಪ್ಷನ್ ಸಿ ಸೇಬು, ಆಪ್ಷನ್ ಡಿ ಕಿತ್ತಳೆ. ಕರೆಕ್ಟ್ ಆನ್ಸರ್ is ಮಾವು. ಮಳೆ ಬರಲು ಬಹುಮುಖ್ಯ ಪಾತ್ರವನ್ನು ಯಾರು ವಹಿಸುತ್ತಾರೆ? ಆಪ್ಷನ್ ಎ ಮೋಡ, ಆಪ್ಷನ್ ಬಿ ನದಿ, ಆಪ್ಷನ್ ಸಿ ಸರೋವರ, ಆಪ್ಷನ್ ಡಿ ಅರಣ್ಯ. ಕರೆಕ್ಟ್ ಆನ್ಸರ್ is ಅರಣ್ಯ. ಹೆಚ್ಚು ವರ್ಷಗಳ ಕಾಲ ಬದುಕುವ ಪ್ರಾಣಿ ಯಾವುದು? ಆಪ್ಷನ್ ಎ ಮೊಲ, ಆಪ್ಷನ್ ಬಿ ಆಮೆ, ಆಪ್ಷನ್ ಸಿ ಕರಡಿ, ಆಪ್ಷನ್ ಡಿ ಸಿಂಹ.
ಕರೆಕ್ಟ್ ಆನ್ಸರ್ is ಆಮೆ. ಕಿವಿಗಳಿಲ್ಲದ ಜೀವಿ ಯಾವುದು? ಆಪ್ಷನ್ ಎ ಕರಡಿ, ಆಪ್ಷನ್ ಬಿ ಸರ್ಪ, ಆಪ್ಷನ್ ಸಿ ಹುಲಿ, ಆಪ್ಷನ್ ಡಿ ಚಿರತೆ. ಕರೆಕ್ಟ್ ಆನ್ಸರ್ is ಸರ್ಪ.